ನಮಸ್ತೆ ಸರ್.
ನಮಸ್ತೆ.
ಇವತ್ತು ಒಂದು ಪ್ರಶ್ನೆ ಕೇಳಕ್ಕೆ ಬಂದಿದ್ದೀನಿ ಸರ್.
ಶೂರ್.
ಈಗ ಮಹಾಭಾರತ ಯುದ್ಧವನ್ನು ಕುರುಕ್ಷೇತ್ರದಲ್ಲೇ ನಡಿಬೇಕು ಅಂತ ಕೃಷ್ಣ ಯಾಕೆ ಸಜೆಸ್ಟ್ ಮಾಡ್ದ?
ಯಾವುದೇ ಒಂದು ಜಾಗಕ್ಕಾಗಲಿ ಒಂದು ವೈಬ್ ಅನ್ನೋದಿರುತ್ತೆ. ಪಾಸಿಟಿವ್ ವೈಬ್ ಆಗಿರ್ಬೋದು, ನೆಗೆಟಿವ್ ವೈಬ್ ಆಗಿರ್ಬೋದು. ಒಂದು ಕ್ಷೇತ್ರ ಅಥವಾ ಒಂದು ಜಾಗ, ಒಂದು ಕಿಂಗ್ಡಮ್ ಅಂದರೆ ಅದಕ್ಕೆ ಒಂದು ವೈಬ್ ಬರೋದಕ್ಕೆ ಹಲವಾರು ಕಾರಣಗಳಿರ್ತವೆ, ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇರ್ತವೆ. ಕೆಲವು ಎಕ್ಸಾಂಪಲ್ಸ್ ಕೊಡ್ತೀನಿ. ಅಲ್ಲಿ ಹಸು ಕರುಗಳು ಎಷ್ಟು ಸಾಂಗವಾಗಿರ್ತವೆ, ಎಷ್ಟು ಸಂಖ್ಯೆಯಲ್ಲಿರ್ತವೆ ಅನ್ನೋದು, ಹೆಣ್ಮಕ್ಳು ಎಷ್ಟು ಸೇಫಾಗಿರ್ತಾರೆ, ಎಷ್ಟು ನೆಮ್ಮದಿಯಲ್ಲಿರ್ತಾರೆ ಅನ್ನೋದು, ಅಲ್ಲಿ ರೈತರು ಹೇಗೆ ಒಂದು ಬೆಳೆಯನ್ನು ಬೆಳೀತಾ ಇದ್ದಾರೆ ಅನ್ನೋದಿರ್ಬೋದು, ಅಲ್ಲಿ ಪ್ರಜೆಗಳು ಎಷ್ಟು ಸೇಫ್ ಆಗಿದ್ದಾರೆ ಅನ್ನೋದಿರಬಹುದು, ಅಲ್ಲಿ ವಿದ್ಯೆ ಎಷ್ಟು ಸಾಂಗವಾಗಿ ನಡೀತಾ ಇದೆ, ದಾನ ಆಗ್ತಾ ಇದೆ ಅನ್ನೋದಿರಬಹುದು, ಅಥವಾ ವಿದ್ಯೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಈ ರೀತಿಯಾದಂತಹ ದಾನಗಳು ಎಷ್ಟು ಚೆನ್ನಾಗಿ ನಡೀತಾ ಇದೆ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ ಯಾವುದೇ ಒಂದು ಜಾಗದ ವೈಬ್ ಆಗಿರ್ಬೋದು. ಅದೇ ಥರ ಒಂದು ಮೇಜರ್ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ಯಾವುದಪ್ಪ ಅಂದರೆ, ಆ ರಾಜ್ಯದ ರಾಜ ಯಾರಿರ್ತಾನೆ ಅವನ ವೈಬು ಆ ಜಾಗಕ್ಕೆ ಬಂದೇ ಬರುತ್ತೆ. ಕೃಷ್ಣ ನೋಡ್ದ, ಒಬ್ಬ ರಾಜ ಕುರುಡ ಧೃತರಾಷ್ಟ್ರ, ಅವನಿಗೆ 101 ಜನ ಮಕ್ಕಳು. ಕುರುಡನ್ ವೈಬ್ಸ್ ಇತ್ತು, ಯಾರು ಯಾವ್ದು ಸತ್ಯ, ಯಾವ್ದು ಸುಳ್ಳು, ಯಾವ್ದು ಧರ್ಮ, ಯಾವ್ದು ಅಧರ್ಮ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಧರ್ಮ ಮಾಡ್ತಿರೋರಿಗೆಲ್ಲ ಹೊಡೆದಾಟ ಬಡ್ದಾಟ ಮಾಡಿಸಿ ಶಿಕ್ಷೆ ಮಾಡಲಿಕ್ಕೆ ಅಂತ ಒಬ್ಬ ಇದ್ದ, ಇನ್ನೊಬ್ಬ ಹೆಣ್ಮಕ್ಳಿಗೆ ಅಂತಲೇ ಕಿರುಕುಳ ಕೊಡೋಕ್ಕೆ ಅಂತ ಒಬ್ಬ ಇದ್ದ, ಇನ್ನೊಬ್ಬ ಅಲ್ಲಾಗ್ತಿರೋ ವ್ಯವಹಾರಗಳನ್ನೆಲ್ಲ ಅವ್ಯವಹಾರಗಳನ್ನು ಮಾಡೋದು ಹೇಗೆ, ದಂಧೆ ಮಾಡೋದು ಹೇಗೆ ಅಂತ ನೋಡಲಿಕ್ಕೆ ಅಂತಲೇ ಒಬ್ಬ ಇದ್ದ. ಈ ಥರ ಕೂಟ ಇರಬೇಕಾದ್ರೆ ಆ ರಾಜ್ಯದ ವೈಬ್ರೇಷನ್ ಹೇಗಿರುತ್ತೆ ಅನ್ನೋದು ನೀವೇ ಲೆಕ್ಕ ಮಾಡ್ಕೊಳ್ಳಿ. ಈ ವೈಬ್ನ ನಾಶ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಜಾಗದಲ್ಲಿನೇ ಆ ವೈಬ್ ಕೊಡ್ತಾ ಇರೋರನ್ನ ಬಲಿ ಹಾಕಿದ್ರೆ ಆ ವೈಬು ಆ ವ್ಯಕ್ತಿಗಳ ಜೊತೆಗೆ ಬಲಿಯಾಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ, ಆ ಮಣ್ಣಿನಲ್ಲೇ ಆ ನೆಲದ ತೀರ್ಮಾನ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ he made that decision.
ಧನ್ಯವಾದಗಳು ಸರ್.
Cheers.
ಹಾಗಂದರೆ
ಹಾಂ
ಈ ವಿಷಯವನ್ನು ಕೃಷ್ಣ ಕೌರವರಿಗೆ ಹೇಗೆ ಒಪ್ಪಿಸ್ದ ಸರ್?
ಹಾಂ ಹಾಂ ನೈಸ್ ಕ್ವೆಶ್ಚನ್. ಯಾಕಂದರೆ ನೈಸ್ ಕ್ವೆಶ್ಚನ್ ಯಾಕಂದರೆ ಕೃಷ್ಣ ಏನೇ ಒಂದು ನಿರ್ಧಾರ ಮಾಡಿದ್ರು ಅದು ಪಾಂಡವರ ಪರವಾಗಿರುತ್ತೆ, ಕೌರವರ ವಿರುದ್ಧವಾಗಿರುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ. ಮುಂಚೆನೂ ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ ಬಿಡಿ. ಆದರೆ ಕೃಷ್ಣ ಇದನ್ನು ದುರ್ಯೋಧನಗೆ ಹೇಳಿದ ರೀತಿ ಇತ್ತಲ್ಲ, that is wonderful. ಹೇಗಿತ್ತು ಅಂದರೆ, ನೋಡಪ್ಪ, ನಿನ್ನ ವಂಶದ ಮೊದಲನೇ ರಾಜ ಕುರು ರಾಜ ಇದ್ನಲ್ಲ, ಅವನು ಇದೇ ಜಾಗದಲ್ಲೇ ಕೂತ್ಕೊಂಡು ತಪಸ್ ಮಾಡ್ದ, ಅವನಿಗೆ ಅದರಿಂದ ಸ್ವರ್ಗ ಸಿಕ್ತು. ನೀನು ಇದೇ ಜಾಗದಲ್ಲಿ ಯುದ್ಧ ಮಾಡು, ನಿನಗೇನು ಬೇಕು ಅದನ್ನು ದಕ್ಕತ್ತೆ. ಯಾಕಂದರೆ ನಿಮ್ಮ ರಾಜ ಇದ್ನಲ್ಲ, ನಿಮ್ಮ ಮೊದಲನೇ ತಲೆಮಾರಿನ, ನಿಮ್ಮ ವಂಶದ ತಲೆಮಾರಿನ ಮೊದಲನೇ ರಾಜ ಯಾರಿದ್ದ, ಅವನು ಈ ಜಾಗಕ್ಕೊಂದು ಸಿದ್ಧಿನ ಕೊಟ್ಟಿದ್ದಾನೆ, ಇಲ್ಲಿ ಧರ್ಮ ಗೆದ್ದೇ ಗೆಲ್ಲತ್ತೆ ಅಂತ ಹೇಳ್ದ. ಅದಕ್ಕೆ ನೋಡಿ, ಮೊದಲನೇ ಶ್ಲೋಕದಲ್ಲಿ ಬರೋದಿದು ಅಲ್ವಾ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಬರುತ್ತೆ. ಕುರುಕ್ಷೇತ್ರ ಧರ್ಮಕ್ಷೇತ್ರ ಅಂತ ಯಾಕೆ ಬರಲ್ಲ? ದೇವರು ಧೃತರಾಷ್ಟ್ರನ ನಾಲ್ಗೆಯಲ್ಲಿ ನಿಂತ್ಕೊಂಡು ನುಡಿಸ್ದ ಫಸ್ಟು ಧರ್ಮಕ್ಷೇತ್ರ, ಅಯ್ಯೋ ಕುರುಕ್ಷೇತ್ರೇ ಅಂತ. ಧರ್ಮ ಗೆಲ್ಲೋ ಜಾಗ ಕುರುಕ್ಷೇತ್ರ. ಅಲ್ಲಿ ಎಷ್ಟೋ ಹವನಗಳು ನಡೆದಿದ್ವು, ಹೋಮಗಳು ನಡೆದಿದ್ವು. ಆದರೆ ಇದನ್ನು ದುರ್ಯೋಧನಂಗೆ ಹೇಳಿದ್ರೆ ಒಪ್ತಾನ? ಇಲ್ಲ. ಅದಕ್ಕೆ ಅವನು ವಂಶದ ಮೊದಲನೇ ರಾಜನ ಹೆಸರು ಹೇಳಿಬಿಟ್ಟು ನಿನಗಿದು ಸಿಗತ್ತೆ ಅಂತ ಹೇಳಿದ್ರೆ ಒಪ್ಪೇ ಒಪ್ತಾನೆ, ಯಾರು ತಾನೇ ಒಪ್ಪಲ್ಲ. ಆ ಕಾರಣಕ್ಕೆ ಹೇಳ್ದ. ಆ ವಿಷಯ ಸತ್ಯನೇ ಹೇಳ್ದ, ದುರ್ಯೋಧನ ಒಪ್ದ. ದುರ್ಯೋಧನ ಒಪ್ಪೋದಿಕ್ಕೂ ಒಂದು ಕಾರಣ ಇದೆ. ಕೃಷ್ಣ ಹೇಳಿದ ಕೂಡಲೇ ದುರ್ಯೋಧನ ಒಪ್ತಾ ಇರಲಿಲ್ಲ. ಕೃಷ್ಣ ಹೇಳಿದ್ದು ದುರ್ಯೋಧನಿಗೆ ಇಷ್ಟ ಆಯಿತು. It was very convincing. ಯಾಕಂದರೆ ದುರ್ಯೋಧನ ಯಾರು ಹೇಳಿದ ಮಾತು ಅವನಿಗೆ ಹಿತವಾಗಿತ್ತು ಅಂದರೆ ಅಗ್ರೇ ಅಮೃತಮಿವ, ಅವನ ಅಗ್ರದಲ್ಲಿರೋದು ಮಾತ್ರ ತಗೊಂಡ್ಬಿಡ್ತಾನೆ, ಪರಿಣಾಮದ ಬಗ್ಗೆ ಯೋಚನೆ ಮಾಡ್ತಿರ್ಲಿಲ್ಲ. ಪರಿಣಾಮೇ ವಿಷಮಿವ, ಭಗವದ್ಗೀತೆಯಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಬರುತ್ತೆ. ತಾಮಸವಾದ ಸುಖವನ್ನು ಮಾತ್ರ ಅವನು ಅಪೇಕ್ಷೆ ಪಡ್ತಾ ಇದ್ದ. ಆ ಕಾರಣಕ್ಕೋಸ್ಕರ ಅವನು ಈ ಕ್ಷಣದಲ್ಲಿ ಅವನಿಗೆ ಒಪ್ಪಿಸ್ಬಿಟ್ರೆ ಸಾಕು, ನೆಕ್ಸ್ಟ್ ನಮ್ಮ ಪ್ರಕಾರ ನಡೆಯುತ್ತೆ ಅನ್ನೋ ಒಂದು ತಂತ್ರ ಕೃಷ್ಣಂಗಿತ್ತು. ಅದೇ ತಂತ್ರನ ಉಪಯೋಗಿಸ್ತಾ ಅದು ವರ್ಕ್ ಆಯಿತು.
ತುಂಬ ಧನ್ಯವಾದಗಳು sir.
Thank you so much.